ಪರಿಶಿಷ್ಟ ಜಾತಿ ಅವ್ರಿಗೆ ನಾವು ಸಾಗುವಳಿ ಚೀಟಿ 16 ಚೀಟಿ ಕೊಟ್ಟಿದ್ದೀವಿ. 16ರಲ್ಲಿ 16 ಜನಕ್ಕೆ ಸಾಗುವಳಿ ಚೀಟಿ ಬಂದಿದೆ. ಅದ ಎಲ್ರಿಗೂ ಸಾಗುವಳಿ ಚೀಟಿ ಬಂದಿದೆ. 16 ಜನಕ್ಕೆ ಪಾಣಿ ಆಗಿದೆ, ಎಲ್ಲ ಆಗಿದೆ. ಅದಕ್ಕೆ ಕೋಟಿ ಕೂಡ ಹೋಗಿದೆ. ಇನ್ನು ಕೆಲವರಿಗೆ ಒಂದು ಇಬ್ಬರಿಗೆ ಗುರಪ್ಪ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಫೈಲ್ ಖಾತೆಗೆ ಹಾಕ್ತಾನೆ. ಎಷ್ಟು ಒಂದು 5 ವರ್ಷದಿಂದ ಓಡಾಡ್ತಾನೆ ಇಲ್ಲಿ, ಆ ಫೈಲ್ ಸಿಕ್ಕಿಲ್ಲ. ಏನು 2000 ಇಸ್ವಿದ ಫೈಲ್ ಇಲ್ಲ. ಅದು ನೀವು ಸೆಕ್ರೆಟರಿ ಆಗಿದ್ದೀರಿ. ಆರ್ ಅವರು ಯಾರು 3 ಜನ ಯಾರಿದ್ರು ಅವರಾಗಿದ್ದರು. ಹೌದು, ಶಿವಮೂರ್ತಿ. ಆ ಫೈಲ್ ಇಲ್ಲ, ಆ ಫೈಲ್ ಇಲ್ಲ ಅಂತಂದ್ರೆ ನಮ್ಗಿನ್ನು ಗತಿ ಏನು ಹಂಗಾದ್ರೆ? ಅವ್ರ ಗತಿ ಏನು ಹಂಗಾದ್ರೆ? ಅವ್ರ ಸಾಗುವಳಿ ಚೀಟಿ ಮತ್ತೆ ತಗೋಬೇಕಾ, ಇಲ್ಲ ಏನ್ ಮಾಡ್ಬೇಕು? ಹೆಂಗೆ ಇಂಥ
ಎಲ್ಲೋಗ್ಬೇಕು ಅವನು? ಎಲ್ಲೋಗ್ಬೇಕು ಅವನು?
ಎಲ್ಲಿ ಹೋಗ್ಬೇಕು ಅವನು? ಹೆಂಗಿದು ಪರಿಸ್ಥಿತಿ?
ಸರಿ.
ನಮ್ದು ಬೇರೆದಲ್ಲ.
ನಿಮಿಷ ಇರು. ನಿಮಿಷ. ಇದಕ್ಕೆ ಏನು ಉತ್ತರ ಕೊಡ್ಬೇಕು ನಾವು? ಸುಬ್ರಹ್ಮಣಿ, ನೀನ್ ಸೇಫು. ಹೆಂಗ್ ಬೈತಾರೆ, ಏನ್ ಉತ್ತರ ಕೊಡ್ಬೇಕು? ಫೈಲ್ ಕಡ್ತಾ ತಾಲೂಕು ಆಫೀಸ್ ಇಲ್ಲ ಅಂತ ನಾವು ಎಲ್ಲ ಹೋಗ್ಬೇಕು? ಸ್ಟೇಷನ್ಗೆ ಹೋಗ್ಬೇಕಾ? ಡಿಸಿಗೆ ಹೋಗ್ಬೇಕಾ? ನನ್ನ ಮನೆಗೆ ಬರ್ಬೇಕಾ?
ಆಚೆ ಇದ್ದಾನೆ ಅವನು. ಒಬ್ಬ 2001ರಲ್ಲಿ ಬೈಕ್ ಕಳೆದಾಗಿದೆ. 2001ರಲ್ಲಿ
ಇದು ಉತ್ತರ ಏನು?
ಅದೇ ಸಬ್ಜೆಕ್ಟ್ ಮಾತಾಡ್ತಾರೆ.
ಆಚೆ 3 ವರ್ಷದಿಂದ ಓಡಾಡ್ತಾರೆ.
ಇವಾಗ ಅದನ್ನೇ ಇವಾಗ ಗುರಪ್ಪ ನಾಡಪ್ಪ ಅಂತ ಇವಾಗ ಇರ್ತಾನೆ ಅಲ್ಲೆಲ್ಲ. ಡೈಲಿ ಬರ್ತಾನೆ, ನಾನು ನಿಮ್ಗೆ ಹೊಟ್ಟೋಗ್ತೀನಿ. ಅವ್ನು ಬಂದಾಗ ನಾನೇ ಹೋಗಿದ್ದೀನಿ ರೆಕಾರ್ಡ್ ಹುಡುಕಿಸಿದ್ದು, ಎಲೆ ಸಿಗುತ್ತೆ, ನಾಳೆ ಸಿಗುತ್ತೆ, ನಾಳೆ ಸಿಗುತ್ತೆ, ಏ ಸಿಗ್ಲೇ ಇಲ್ಲಪ್ಪ ಕಡೆಗೂ ಇಲ್ಲ ಅಂತ ಹೇಳ್ತಾರೆ. ಅವ್ನು ಮಾಡೋಕ್ಕಾಗಲ್ಲ ಖಾತೆ ಪಾಪ.
ನಾನು
2 ಎಕರೆ ಜಮೀನು ಅವನಿಗೆ ಇರೋದು.
ನಿನ್ನೆ ತಾನೇ ನಾನು ಕಂದಾಯ ಸಚಿವರ ಹತ್ರ ಮಾತಾಡಿದಾಗ ಎಲ್ಲ ತಾಲೂಕಲ್ಲಿ ಅದೇನಂತ ಮಾಡಿ ಇದು ಸ್ಕ್ಯಾನಿಂಗ್ ಆಗ್ತಾ ಇದೆ, ಡಾಕ್ಯುಮೆಂಟ್ ಸ್ಕ್ಯಾನಿಂಗ್ ಆಗ್ತಾ ಇದೆ. ನನ್ನ ತಾಲೂಕಲ್ಲಿ ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ದೀನಿ. ಬೈ ಚಾನ್ಸ್ ಏನಾದರೂ ಲೇಟ್ ಆದರೆ ನನ್ನ ಪ್ರಾದೇಶಿಕ ಹಣದಿಂದಲೇ 25 ಲಕ್ಷ ಕೊಟ್ಟು ಇರ್ತಕ್ಕಂಥ ಫೈಲ್ ಸ್ಕ್ಯಾನಿಂಗ್ ಮಾಡಿ, ಆ ಸ್ಕ್ಯಾನಿಂಗ್ ಮಾಡಿದ್ರೆ ಕದಕ್ಕಾಗಲ್ಲ, ಸ್ಕ್ಯಾನಿಂಗ್ ಮಾಡಿದ್ರೆ ಕದಿಯಕ್ಕಾಗಲ್ಲ. ಇದು ಹೊಸ ಒಂದು ಟೆಕ್ನಾಲಜಿ ಬಂದಿದೆ, ಫೈಲ್ನ ಅಪ್ಲೋಡ್ ಮಾಡೋದು. ಯಾವುದೇ ಕಾರಣಕ್ಕೂ ಅದು ಕದಿಯೋಕ್ಕೆ ಆಗೋದಿಲ್ಲ. ಅವರು ಪಾಪ ಏನು ಕನ್ಸಿಟ್ಕೊಂಡು ಕೃಷ್ಣಬೈರೇಗೌಡರು ಬರ್ತಾವ್ರೆ, ಅದು ಸ್ವಲ್ಪ ಡಿಲೇ ಆಗ್ತಿದೆ. ಬೈ ಚಾನ್ಸ್ ಲೇಟ್ ಆದರೆ 2 ತಿಂಗಳಲ್ಲಿ ನನ್ನ ಅಮೌಂಟಿಂದಾನೇ 25 ಲಕ್ಷ ಖರ್ಚಾಗುತ್ತೆ. ನಾನು ಕಂಪ್ಯೂಟರೈಸ್ ಮಾಡಿ, ಸ್ಕ್ಯಾನ್ ಮಾಡಿ, ಅಪ್ಲೋಡ್ ಮಾಡಿ, ಇನ್ನು ಸಮಸ್ಯೆ ಇಲ್ದಂಗೆ ಕ್ರಿಯೇಟ್ ಮಾಡಲಿಕ್ಕೆ ನಾನು ರೆಡಿ ಆಗ್ತಿದೆ. ಇದ್ರ ಮಧ್ಯೆ ನಾನು ಕೂಡ ಒಂದು ತಹಸೀಲ್ದಾರ್ ಅವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೀನಿ. ಇದು ಔಟ್ ಆಫ್ the subject ಅನ್ಕೊಂಡ್ರು ಪರವಾಗಿಲ್ಲ. ನೀವು ಕೂಡ ಈ ಊರಿನ ಹೆಣ್ಮಕ್ಳು, ನಾಳೆ ಹೋಗೋಕ್ಕಿಂತ ಮುಂಚೆ ನೀವು ಕೌಂಟ್ ಮಾಡ್ಕೊಬೇಕಾದ್ರೆ ನಾನು ಬಂದು ಏನು ಮಾಡಿದ್ದೀನಿ ಅಂತ, ನಾನು ಏನು ಸೇವೆ ಕೊಟ್ಟಿದ್ದೀನಿ ಅಂತ ನಾವು ಮಾಡಬೇಕಾಗುತ್ತೆ. ಬರೀ ನಾವು 1 to 5 ಮಾಡ್ಕೊಂಡು ಇನ್ನೂ ಮಾಡ್ಕೊಂಡು ಕೂತ್ಕೊಂಡಾಗಲ್ಲ. ಈ ಹುಟ್ಟೂರಿಗೆ ಏನಾದರೂ ಮಾಡಬೇಕಾದ್ರೆ ನೀವು ಸ್ವಲ್ಪ ತ್ಯಾಗ ಮಾಡಬೇಕಾಗ್ತದೆ. ನಿಮ್ಮೇಲೆ ತಾಲೂಕು ತುಂಬ ಅಪಾರವಾಗಿರ್ತಕ್ಕಂಥ ಗೌರವ ಅಂಡ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ. ಆ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ನೀವು ಮಾಡ್ಬೇಕಂತಂದ್ರೆ ಸೊ ಖಂಡಿತವಾಗ್ಲೂ ನಾವು ಈಗ ಬೀದಿಗಿಳಿಬೇಕಾಗ್ತದೆ.
100% ಬೀದಿಗಿಳಿಬೇಕಾಗ್ತದೆ. ಅದರಿಂದ ಭಗವಂತ ನಿಮ್ಗೆ ಅವಕಾಶ ಕೊಟ್ಟವನು, ಭಗವಂತ ನನ್ಗೆ ಅವಕಾಶ ಕೊಟ್ಟವನು. ಈ ಅವಕಾಶ ಇಲ್ಲ ನಾವು ಜನಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನಾವು ಹುಟ್ಟೂರಿಗೆ ಕೊಟ್ಟಿರ್ತಕ್ಕಂಥ ಕನಸು ನನ್ಸಾಗುತ್ತೆ, ಆಗಲ್ಲ, ಅದು ಹಂಗೆ ಇದ್ದೋಗ್ಬಿಡ್ತದೆ. ಸೊ ಅದರಿಂದ ಒಂದು ಸೆಪ್ಟೆಂಬರ್ ತಿಂಗಳಿಂದ ನಾವು ಒಂದು ವಿಭಿನ್ನವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದು ಮುಂದೆ ನಾವು ತೋರಿಸ್ತೀವಿ. ಇದು ಭೂತ ಆಗ್ಬಿಟ್ಟಿದೆ, ಕಳೆದೋಗಿರ್ತಕ್ಕಂಥ ಏನೇ ಆಗಿದೆ ಫೈಲ್ಗಳು ಒಂದು ಭೂತ ಥರ ಕಾಡ್ತಾ ಇದೆ. ಸೊ ಅದರಿಂದ ನಾವೇ ಸ್ಪಾಟಿಗೆ ಬಂದು ಅಪ್ರೂವಲ್ ಕೊಟ್ಟು ಬಗರುಕೋಮ್ನ ಸಕ್ಸಸ್ ಮಾಡಲಿಕ್ಕೆ ನಮ್ಮ ಟೀಮ್ ಎಲ್ಲ ರೆಡಿ ಇದೀವಿ, ಎಲ್ಲ ರೆಡಿ ಇದೀವಿ. ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ತೀವಿ ಅಂತ ನಾನು ನಿಮ್ಗೆ ಮಾತು ಕೊಡ್ತೀನಿ.
ಆಮೇಲೆ ಈ ಸೆಕ್ರೆಟರೀಸ್ ಯಾರು ಹಳ್ಳಿಗಳಲ್ಲಿ ಇಲ್ಲ, ಎಲ್ಲ ರೂಮ್ಗಳು ಮಾಡ್ಕೊಂಡು ಮುಳ್ಬಾಲಲ್ಲೇ ಇದ್ದಾರೆ. ಅವ್ರು ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಇರಬೇಕಲ್ವ ಸರ್? ಗ್ರಾಮದಲ್ಲಿ ಎಲ್ಲ ಹೋಗೋದವರು ಹುಡ್ಕೊಂಡು ಇವ್ರು ಫೋನ್ಗಳು ಮಾಡಬೇಕು, ಎಲ್ಲಿದ್ದಾರೆ ಅಂತ ಹುಡ್ಕೋದೇ ಸಮಸ್ಯೆ ಆಗ್ಬಿಡ್ತದೆ. ಸೆಕ್ರೆಟರಿಗಳು
ಇಲ್ಲಿ ಏನಾಗಿದೆ ಈಗ ಒಂದು 15 ದಿವಸ ಟೈಮ್ ಕೊಡಿ, ಅಲ್ಲ 15 ದಿವಸ ಟೈಮ್ ಕೊಡಿ, ಎಲ್ಲ ನಾನು ಅದು ಮಾತಾಡ್ತೀನಿ.
ಎಲ್ಲ ಇಲ್ಲಿ ರೂಮ್ಗಳು ಮಾಡ್ಕೊಂಡಿದ್ದಾರೆ, ಗ್ರಾಮ ಠಾಣೆಗಳಲ್ಲಿ ಇಲ್ಲ.
ಒಂದೇ ಸಬ್ಜೆಕ್ಟ್ ಎಲ್ಲ ಬೇಡ.
ಆಫ್ಟರ್ ರೂಲ್ ಪ್ರಕಾರ ಅವರು ಇರಬೇಕಾಗಿರೋ ಗ್ರಾಮ ವೃತ್ತದಲ್ಲಿ ಇರಬೇಕು.
ಇರ್ಬೇಕಾದ್ರೆ ಗ್ರಾಮ ಠಾಣೆಗಳಲ್ಲಿ, ಗ್ರಾಮ ಅಧಿಕಾರಿಗಳಲ್ಲಿ.
ಈಗ ಕುಮಾರ್ ಕುಮಾರ್ ನಿಮಿಷ ನಾನು ಮಾತಾಡ್ತೀನಿ, ನಿಮಿಷ.
ಹೋಗಿ ಅಲ್ಲಿ ಸರ್ ಒಂದು ನಿಮಿಷ ಅಧ್ಯಕ್ಷ, ಅಲ್ಲ ಒಂದು ಹೇಳ್ಬಿಡ್ತೀವಿ ಒಂದು ನಿಮಿಷ.
ಬಗರುಕುಂ ಸಂಬಂಧಪಟ್ಟಿಗೆಲ್ಲ ಮಾತಾಡಿದ್ರೆ
ನಾನು ಇರಲಿಲ್ಲ ಹೋದ್ರೆ ಇಲ್ಲಾದ್ರೂ ಇರ್ತಾರೆ, ಇಲ್ಲಿ ಸಿಗ್ತಾರೆ ಅಂದ್ರೆ ಇಲ್ಲಿ ಸಿಗೋಲ್ಲ, ಇಲ್ಲಿ ಫೋನ್ ಎತ್ತಲ್ಲ. ನಾನು ಮೇಡಮ್ದವ್ರಿಗೆ ಎಷ್ಟೋ ಸಲ ತಗೊಂಡು ದೂರ ಹೇಳಿದ್ದೀನಿ ಅಧ್ಯಕ್ಷರೇ, ಸಿಗೋದೇ ಇಲ್ಲ. ಪೈಸೆ ಅವ್ರಿಗೆ ಬೇರ್ಕಲ್ಲ ಬೇಕಾದ್ರೂ ಬರೀಬೇಕಾದ್ರೂ ಸಿಗೋಲ್ಲ ಅವರು. ಅರ್ಜೆಂಟ್ ಆಗಿ ಒಂದು ಯಾವ್ದೋ ಒಂದು ಎಲೆಕ್ಷನ್ಗೆ ಹೋಗ್ಬೇಕಾಗುತ್ತೆ, ಸೆಕ್ರೆಟರಿ ಹಾಕ್ಬೇಕಾಗುತ್ತೆ, ಸಿಗ್ತಾರೆ, ಸಿಗಲ್ಲ. ಸೆಕ್ರೆಟರಿ ಸಿಗಲ್ಲ,
ನಾನು ಅದೇ ಹೇಳ್ತಾರೆ ಸೆಕ್ರೆಟರಿ.
ಇಲ್ಲ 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 ಇಲ್ಲ,
ಸೆಕ್ರೆಟರಿ ಸಿಗಲ್ಲ, RI ಸಿಗ್ತಾರೆ. ನಾನು RI ಯಾರು ಸಿಗ್ತಾರೆ ಅಂತ ಗೊತ್ತಿಲ್ಲ, ನಮ್ಮ RI ಸಿಗ್ತಾರೆ ಅಷ್ಟೇ, ನನಗೆ ಗೊತ್ತಿದ್ದ ಕಟ್ಟ
ನೀನು ಚೆನ್ನಾಗಿ ಇಟ್ಕೊಂಡ್ರೆ ಸಿಗ್ತಾನೆ.
ಅಲ್ಲಿ ಸಿಗ್ತಾರೆ. ಫೋನ್ ಅಟೆಂಡ್ ಮಾಡ್ತಾರೆ, ಏನಿದ್ರೆ ಅದು ಹೇಳ್ತಾರೆ, ಹಿಂಗಿದೆಯಪ್ಪ ಹಿಂಗಪ್ಪ ಇದೆ ಅಂತ ಹೇಳ್ತಾರೆ, ಅಷ್ಟು ಹೇಳ್ತೀವಿ ನಾವು. ಇನ್ನು ಯಾರ್ಯಾರು ನಮ್ಮ ಸೆಕ್ರೆಟರಿಗೆ ಮಾತ್ರ ಇನ್ನೊಬ್ಬ ರವಿ ಇದೆ, ಅವ್ನು ಯಾರೋ ಸೆಕ್ರೆಟರಿ ಇದ್ದಾರೆ ಮೇಡಮ್, ಕುಡುಮಲಿಗೆ ಯಾರು ಮೇಡಮ್ ರವಿ ಸರ್ ಅಧ್ಯಕ್ಷರೇ, ಅವ್ರಿಗೆ ಒಂದು ಸ್ವಲ್ಪ ಒಂದು ವಾರ್ನಿಂಗ್ ಮಾಡಿ. ಏನು ಅವ್ರು ಎಲ್ಲಿ ಹೋದ್ರು ಸಿಗೋಲ್ಲ, ಎಲ್ಲಿ ಬಂದ್ರು ಸಿಗೋದಿಲ್ಲ ಅವರು.
ಮೀಟಿಂಗ್ ಕಾಲ್ ಮಾಡಿ.
ಕರೆ ಮೇಡಮ್ ಸೆಕ್ರೆಟರಿಗಳನ್ನ ಏನು ಫೋನ್ಗೆ ಅವ್ರು ಅಟೆಂಡ್ ಮಾಡೋದಿಲ್ಲ ಅವರು.
ಏನು ಇರಿ. ಸೊ ಮೇಡಮ್ ತಗೊಂಡು ಒಂದು ಡೇಟ್ ಮಾಡಿ, ಒಂದು ಮೀಟಿಂಗ್ ಕ್ರಿಯೇಟ್ ಮಾಡಿ, ಒಂದು ಬೆಳಗ್ಗೆ ಒಂದು ನಿಮ್ಮದು, ಮಧ್ಯಾಹ್ನ ಒಂದು PDO meeting create ಮಾಡಿ. ಸೊ ಆರೋಗ್ಯದ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡೋಣ. ಬಿಫೋರ್ that 10ನೇ ತಾರೀಕು ಡೇಟ್ ಕೊಡ್ತೀನಿ, ಅದು ಮಾಡೋಣ. ಸ್ವಲ್ಪ ಇದ್ರಲ್ಲಿ ಹೋಗೋಣ. ಓಕೆ, ಅದು ನಾನು ಹೇಳ್ತೀನಿ, ಯಂಗ್ಸ್ಟರ್ಸು VAಗಳಿದಾರಲ್ಲ ಸರ್, ಎಲ್ಲರೂ ನಾನು ತೂಕ ಹಾಕ್ಬೇಡಿ.
10ನೇ ತಾರೀಕಿಗೆ ಕೊಟ್ಟರು ಇದು
ಏನು ಬೇರು ಬಿಟ್ಕೊಂಡಿದ್ದಾರೆ ಈ ಹಳಬರು, ಅವರು ರೂಮಲ್ಲಿ ಮಾಡ್ಕೊಂಡಿದ್ದಾರೆ. ಯಂಗ್ಸ್ಟರ್ಸ್ VAಗಳಿದಾರಲ್ಲ ಸರ್, ನಾನು ಅವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಯಾಕೆ ಅಧಿಕಾರಿಗಳು ಚೆನ್ನಾಗಿ ಮಾಡಿದಾಗ ನಾವು ಹೊಗಳ್ಬೇಕಾಗ್ತದೆ. ಕೆಲವು ಯಂಗ್ಸ್ಟರ್ಸ್ ಇರ್ತಕ್ಕಂಥ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಬಂದವರಲ್ಲ, ತುಂಬ ಚೆನ್ನಾಗಿ ಮಾಡ್ತಾವ್ರೆ. ನಾನು ಒಬ್ಬೊಬ್ಬರಿಗೆ ಮೂರು ಮೂರು ಕೊಟ್ಟಿದ್ದೀನಿ ಟಾಸ್ಕ್ ನೋಡೋಣ ಅಂತ. ಬಟ್ ಮೂರು ನಿಭಾಯಿಸ್ತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿದ್ದಾರೆ. ಎಲ್ಲರನ್ನೂ ಅದ್ರಲ್ಲಿ ತೂಕ ಹಾಕ್ಬಿಟ್ರೆ ಪಾಪ ಅವರು ಮಾಡೋರು ಕೂಡ ಅದು ಕೆಟ್ಟಷ್ಟು ಬರ್ತದೆ. ಇವತ್ತು ಕಟ್ಟ ಕಡೆದಲ್ಲಿ ಮುಟ್ಟತಕ್ಕಂಥ ಕಾರ್ಯಕ್ರಮ ಮಾಡೋದು VAಗಳು. ಅದ್ರ ಸಾಕಷ್ಟು ಜನ ಯಂಗ್ಸ್ಟರ್ಸು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಯಾರೋ ಮಾಡ್ದಿರ್ತಕ್ಕಂಥ ಅವರು ತಂದು ಈ ತಕ್ಕಂಥ ತೂಕ ಹಾಕಿದ್ರೆ ಅವ್ರು ಮಾಡೋರ್ಗೂ ಕೆಟ್ಟಷ್ಟು ಬರ್ತದೆ ಅಲ್ಲ ಅಪ್ಪಾಜಿ?
ಇಲ್ಲಿ ಮಾಡೋರ್ಗೆ ಮಾಡೋರ್ ಗೌರವನೇ ಇರುತ್ತೆ,
ಹೌದಾನೆ ಇಂಡಿಯಾ ಹೌದಾನೆ?
ಗೌರವ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಸೊ ಈಗ ಯಾರೋ ಪತ್ರಕರ್ತರು ಅಂದ್ಬಿಟ್ಟು ಯಾರೋ ಈ ಕುಡಿದ್ಬಿಟ್ಟು ಐಬೆಲ್ ಮಿಲ್ಕೊಂಡವ್ರಿಗೆ ಪತ್ರಕರ್ತ ಅನ್ನಕ್ಕಾಗುತ್ತಾ?
ಮಾಡೋಣ ಇರುತ್ತೆ.
ಪತ್ರಕರ್ತರೆಲ್ಲ ಹೋಗಿ ಕುಣಿತಾರೆ ಅನ್ನಕ್ಕಾಗುತ್ತಾ? ಇಲ್ಲ ತಾನೆ. ಯಾರೋ ಒಬ್ಬರು ಮಾಡೋ ಕೆಲಸಕ್ಕೆ ಎಲ್ಲರೂ ತೂಕ ಹಾಕೋದ್ ಬೇಡ, ಅವನೇ ಬೇರೆ ಇವರೇ ಬೇರೆ. ಹಂಗಂದ್ರೆ ಯಂಗ್ಸ್ಟರ್ಸ್ ಹೇಗಿದಾರಲ್ಲ, ನಾನು ಪ್ರಶಂಸೆ ಕೊಡ್ತೀನಿ, ವರ್ಕ್ ಮಾಡ್ತಾವ್ರೆ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಕೆಲವರು ಬಟ್ ಕೆಲವರು ಇದಾರೆ, ಅವ್ರು ಬೇರೆ ಕಿತ್ತಾಕಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ತೀನಿ. ಅದಲ್ಲ, ಅದು ಖಂಡಿತವಾಗ್ಲೂ ಅದು ಮಾಡೋಣ. PDOಗಳು ಒಬ್ಬೊಬ್ಬರಿಗೆ ಮೂರ್ ಮೂರು ಹಾಕಿದ್ದೀನಿ, ಒಬ್ಬೊಬ್ಬರಿಗೆ ಮೂರ್ ಮೂರು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ. ಈ ಸರ್ಕಾರಕ್ಕೆ ಗತಿ ಇಲ್ವಪ್ಪ, 30 ಪಂಚಾಯತಿಗೆ 14 PDOಗಳಿದ್ದಾರೆ, ಒಬ್ಬೊಬ್ರು ಮೂರ್ ಮೂರು ಅದು ಕರೆದ್ಬಿಟ್ಟು ಊಟ ಹಾಕ್ಬಿಟ್ರೆ ಇನ್ನೊಂದ್ ತಗೋ ಇನ್ನೊಂದ್ ತಗೋ ಅಂತ ನೆಗಾಕ್ಬೇಕು ನಾನು. ಹಣ ಬೇಡ ಅಣ್ಣ
ನೀನು ಸರ್ಕಾರದ ಬಗ್ಗೆ ಯಾಕೆ ಮಾತಾಡ್ತೀವಿ ಸ್ವಾಮಿ? ನಾ ಪಕ್ಕದಿದ್ದೀನಿ, ದಯವಿಟ್ಟು.
ಅಲ್ಲ ಸರ್, ಇನ್ನೊಂದು
ಇಲ್ಲ ಸರ್, ಎಲ್ಲ ಇಲಾಖೆಗಳಲ್ಲೂ ಕಡಿಮೆ ಇದ್ದಾರೆ ಸರ್. ಈಗ ಅವ್ರಿಗೆ ಓವರ್ ಇದಾದ್ರೆ ಹೆಂಗ್ ಸರ್ ಅದು?
ಹೇಳೋ ಗಂಟೆ ಕೇಳಿ, ನಾನು ಮಾತಾಡೋ ಗಂಟೆ ಕೇಳಿ ಕೇಳಿ ಅಣ್ಣ, ಕೇಳಿ ಅಣ್ಣ, ಕೇಳಿ.
ಹಾಸ್ಪಿಟ್ಲಲ್ಲೇ ಕಮ್ಮಿ ಇದ್ದಾರೆ ಸರ್.
ಇದು ತಪ್ಪು ತಿಳ್ಕೊಂಬೇಡ. I am part of the government.
ಹೌದು,
ನನ್ನ ಪಾರ್ಟ್ ಆಫ್ ನನ್ನ ಸರ್ಕಾರ, ನಂದು ಸರ್ಕಾರ, ನಂದು ಪಾರ್ಟ್ ಆಫ್ the government. ನೀವು ತಪ್ಪು ತಿಳ್ಕೊಂಬೇಡಿ.
ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ.
ನಾನು ನಿಮಿಷ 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 ಒಂದು ನಿಮಿಷ ಮಂಜೂರು, ನೀವು ಮಾತಾಡೋ ಪ್ರಶ್ನೆ ಮಾಡೋಣ ಹೇಳ್ತೀನಿ.
ಕಂದಾಯ ವೃತ್ತಿಯಲ್ಲಿ ಕೂಡ ಅಷ್ಟೇ, ಕೃಷ್ಣ ಬೈರೇಗೌಡರವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
30 ಪಂಚಾಯತಿಗಳಲ್ಲಿ 16 ಜನ ಮಾತ್ರ PDO ಇದ್ದಾರೆ, 16 ಕಡೆ ಇಲ್ಲ,
ಪಂಚಾಯತ್ 3 ಜನ
16 ಕಡೆ ಇಲ್ಲ. 3 ಸರಿ ಪ್ರಶ್ನೆ ಮಾಡಿದ್ದೀನಿ, ನನ್ಗಿಲ್ಲ ಕೊಡಿ, ನನ್ಗಿಲ್ಲ ಕೊಡಿ, ನನ್ಗಿಲ್ಲ ಕೊಡಿ ಅಂತ. VL BRM ಇದ್ದಾಗ VL ಎಷ್ಟಿದ್ರು, ಆಮೇಲೆ ಎಷ್ಟು ತಂದೆ ನಾನು? ಮತ್ತೆ 9 ಜನ ತಂದೆ VL ತಂದೆ. ನಮ್ಮ ಇನ್ನೂ VL ಸಾಲದಿದ್ದಾರೆ, VL ಸಾಲದಿದ್ದಾರೆ. ಇವಾಗ ಏನಾಗಿದೆ ಪರಿಸ್ಥಿತಿ, ಗ್ರೇಡ್ 1 ಇರ್ತಕ್ಕಂಥ ಸೆಕ್ರೆಟರಿ PDO ಮಾಡಿ ಕೆಲಸ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನನ್ನ ಘನ ಸರ್ಕಾರ ಕೇಳ್ತಾ ಇದ್ದೀನಿ, ಇದು ಫಿಲ್ ಮಾಡಿ, ಇದು ಫಿಲ್ ಮಾಡಿ, ಫಿಲ್ ಮಾಡಿ, ಫಿಲ್ ಮಾಡಿ ಅಂತ ಆಗ್ತಾ ಇಲ್ಲ. ಈಗ ನಾವು ಇದ್ರಲ್ಲಿ ಹೇಳ್ತೀನಿ, ಹಾಸ್ಪಿಟ್ಲಲ್ಲಿ ನಮ್ದು ಜನಾಂಗ ಎಷ್ಟಿದೆ, ಎಷ್ಟು ಜನ ಡಾಕ್ಟರ್ ಇದ್ದಾರೆ ಅಲ್ಲಿ, ಕೊಡ್ತಾ ಇಲ್ಲ. ಆ ಪಶುಸಂಗೋಪನದಲ್ಲಿ 9 ಜನ ಬೇಕಾಗಿತ್ತು, ಮನೆ ಕಿತ್ತಾಡ್ಕೊಂಡು 7 ಜನ ತಂದಿದ್ದೀನಿ, ಔಟ್ಸೋರ್ಸ್ ಅಲ್ಲಿ 7 ಜನ ತಂದಿದ್ದೀನಿ, ಬೇರೆ ಕಡೆ ಇಲ್ಲ. ಅದನ್ನ ನಾನು ಘನ ಸರ್ಕಾರಕ್ಕೆ, ನಾನು ಸರ್ಕಾರಕ್ಕೆ ಏನ್ ಹೇಳ್ತಾ ಇದ್ದೀನಿ, ಕೊಡಿ, ನಮ್ಮ ವರ್ಕ್ ಮಾಡಕ್ ಕೊಡಿ, ವರ್ಕ್ ಮಾಡಿ ತೋರಿಸ್ತೀವಿ. ನೀವು ಹೇಗ್ ಮಾಡಿ 30 ಪಂಚಾಯತಿಗೆ 14 ಜನ ಹೆಂಗ್ ಮಾಡ್ಬೇಕು? ಹೆಣ್ಮಕ್ಳಿಗೆ ಹೇಳಿದ್ರೆ ಹಾಕೊಳ್ಳಲ್ಲ ಅವರು, ಡಬಲ್ ಹೆಣ್ಮಕ್ಳಿಗೆ ಹಾಕೊಳ್ಳಲ್ಲ. ಸೊ ನಾನು ಮಾತಾಡ್ತೀನಿ, ಹೆಸರು ಹೇಳೋದು ಬೇಡ. 4 ಜನ PDO 3 3 ಹಾಕಿದ್ದೀನಿ. ಜನ ಹೋದಾಗ ಹೇಳ್ತಾರೆ, ಸರ್ PDO ಶೆಲ್ ಸಿಕ್ಕಿಲ್ಲ ಅಂತ. 3 ಹಾಕಿದ್ರೆ ಎಲ್ಲಿ ಸಿಗ್ತಾರೆ? ನನ್ನ ಬಾಧೆ ಅರ್ಥ ಮಾಡ್ಕೊಳ್ಳಿ. 3 ಹಾಕಿದ್ರೆ ಎಲ್ಲಿ? VL ಕರೆದ ಒಬ್ರು ಇವ್ರು ಹೇಳಿದ್ದೀನಿ, ಒಂದ್ 2 ಚಾರ್ಜ್ ತಗೋಪ್ಪ ಅಂತ. ಯಾಕೆ ಹೇಳಿ? ನಮ್ಮಲ್ಲಿ ಕಮ್ಮಿ ಇದ್ದಾರೆ, ನಮ್ಮಲ್ಲಿ ಕಮ್ಮಿ ಇದ್ದಾರೆ. ಸೊ ಅದರಿಂದ ನಾನು ಮೊನ್ನೆ ಕೂಡ ಪ್ರಶ್ನೆ ಹಾಕಿ ಉತ್ತರ ಕೊಟ್ಟಿದ್ದಾರೆ. 3 ತಿಂಗಳು 90 ದಿವಸ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಆದಷ್ಟು ಬೇಗ ಫುಲ್ಫಿಲ್ ಮಾಡ್ತೀವಿ ಅಂತ ಮೊನ್ನೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಆದಷ್ಟು ಬೇಗ ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾಗ್ಲಿ, ವರ್ಕ್ ಮಾಡಿ ತೋರಿಸ್ತೀವಿ. ಒಬ್ಬೊಬ್ರು 3 3 ಕೊಟ್ರೆ ಅವ್ನು ಎಲ್ಲೂ ಕೈಲಿ ಸಿಗಲ್ಲ, ಯಾರ ಕೈಗೂ ಸಿಗಲ್ಲ. PDO ಅವ್ನು 3 ಎಲ್ಲಿರ್ತಾನೆ?
ಈ ಹೊರಗುತ್ತಿಗೆಯಿಂದನೇ ಎಲ್ಲ ಕಡತಗಳು ಮನೆ ಹಾಕೋದು.
ಆಗ್ತಾ ಇಲ್ಲ ನಮ್ಗೆ,
ಅಲ್ಲ, ಅವ್ರ ಜವಾಬ್ದಾರಿ ಎಲ್ಲಿರ್ತದೆ ಸರ್? ನೀವು ಸಸ್ಪೆಂಡ್ ಮಾಡೋಕ್ಕಾಗುತ್ತಾ? ಅವ್ರನ್ನ ತೆಗೆದಾಕ್ಬೋದು ಅಷ್ಟೇ.
ಚಾನ್ಸೇ ಆಗಲ್ಲ.
ಅಲ್ಲ, ನೀವು ಹೊಣೆ ಮಾಡೋಕ್ಕಾಗುತ್ತಾ ಹೊರಗುತ್ತಿಗೆಯಿಂದ? ಯಾರನ್ನು ಹೊಣೆ ಮಾಡ್ತೀರಿ? ಇವಾಗ ಕಡತ ಒಂದು ರೂಮ್ಗೆ ಹಾಕಿರ್ತೀರಿ, ಕಡತ ಎತ್ಕೊಂಡು ಹೋಗ್ಬಿಟ್ರೆ ಯಾರು ಅದು ಸಸ್ಪೆಂಡ್ ಮಾಡೋಕ್ಕಾಗುತ್ತಾ?
ಸೊ ನಿಮಗೆ ಇನ್ನೊಂದು ಮಾಹಿತಿ ಗೊತ್ತಿರ್ಲಿ, ನನ್ನ ಕಮಿಟಿ ಏನ್ ಮಾಡಿದ್ರು ಗೊತ್ತಾ?
ಕೇಸ್
ಕೇಸ್ ಆಮೇಲೆ
ಜೆಕೆ, ನನ್ನ ML ನಾನು ಏನ್ ಮಾಡಿದ್ರು ಗೊತ್ತಾ?
ಕೋರ್ಟ್ ಅದು.
ವಿಲೇವಾರಿಗೆ ಹಾಕಿದ್ದಾರೆ ನನಗೆ ಇವಾಗ. ಯಾವ ವಿಲೇವಾರಿಗೆ?
ವಿಧಾನಸೌಧ ವಿಲೇವಾರಿಗೆ ಹಾಕಿ ಲೆಕ್ಕ ನೋಡು ಅಂತ ಹಾಕಿದ್ದಾರೆ. ಸ್ಟಾಫ್ ಇಲ್ಲ, ML ಹಾಕೊಂಡವ್ರೆ. ನನಗೆ ಏನು ಗೊತ್ತದ ವಿಲೇವಾರಿ ಮಾಡಕ್ಕೆ? ನೀವು ಸ್ವಲ್ಪ ಯೋಚನೆ ಮಾಡಿ, ಅರ್ಥ ಆಯ್ತಲ್ಲ? ನಾನು ಸರ್ಕಾರದ ಬಗ್ಗೆ ನಾನು ಮಾತಾಡ್ತಾರೆ, ಯಾಕಂದ್ರೆ ನಮ್ಮ ನೋವನ್ನ
ಸರ್, ನೀವು ಹೇಳ್ಬೇಕು ಸರ್, ಸಮಾಜ ಸರೋಗೋದಲ್ಲಿ ಸರ್ಕಾರ ಸರೋದ್ರೆ ತಾನೇ ಸಮಾಜ ಸರೋಗೋದು.
ನನ್ನ ನೋವನ್ನ ಈಗ ನೀವು ಲಾಸ್ಟ್ ನನ್ನ ಸ್ಪೀಚ್ ವಿಧಾನಸೌಧ ನೋಡಿರ್ಬೋದು, ವಾಸ್ತವಾಂಶ ಸ್ಪೀಚ್ ಮಾತಾಡಿದ್ದೀನಿ.
ಹಾಂ.
ಏನಂತ CM ಕರೆದು ಮಾತಾಡಿದ್ರು. ಯಾಕೆ ಅಷ್ಟೊಂದು ಎಮೋಷನಲ್ ಇದೆ? ನನ್ನ ತಂದೆ ತಾಯಿ ಯಾರು ರಾಜಕಾರಣದಲ್ಲಿ ಇಲ್ಲ, ನಾನು ಉದ್ಯಮಿ ಆಗಿದ್ದೆ. ಮುಳುಬಾಗಲು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಕೈಲಿ ಏನೋ ಆಗದಿದ್ದಾಗ ನಾನು ಎಲ್ಲಿ ಹೇಳ್ಕೊಬೇಕು ಪ್ರಶ್ನೆ? ನನ್ನ ನೋವು ಯಾರು ಹೇಳ್ಕೊಬೇಕು? ಈಗ ನಾನು ಕರ್ಕೊಂಡು ತಹಶೀಲ್ದಾರ್ ಕರ್ಕೊಂಡು ಹೋಗಿ ಜನ ಹತ್ರ ಹೋಗ್ಬೇಕು. ಫಸ್ಟ್ ಬರೋದೇನು ಗೊತ್ತಾ? ಅನಾಮ ಇಲ್ಲಿ ಅಂತ. ಇಲ್ಲಿ ತನಕ ಯಾವ ಬಜೆಟ್ ಅಲ್ಲಿ ಒಂದು ಮನೆ ಕೊಟ್ಟಿಲ್ಲ. ಬೇಸಿಕ್ ನಾವು ಗುಡಿಸಲು ಮುಕ್ತ ಮುಳುಬಾಗಲು ಮಾಡ್ಬೇಕಂತ ಕನಸು. ನಾವು ನಮ್ ಒಂದ್ 3000 ಮನೆ ಕೊಡಿ, ಒಂದು ತಾಲೂಕು 3000 ಮನೆ ಕೊಡಿ, ಬಜೆಟ್ ಅಲ್ಲಿ ಮನೆ ಇಟ್ಟಿಲ್ಲ. ನಾನು ನೀವೇನ್ ಹೇಳ್ತೀರಿ, ಹಳ್ಳಿ ಕಡೆ ಹೋಗ್ಬೇಕು, ಹಳ್ಳಿ ಕಡೆ ಹೋದಾಗ ಲೆಟರ್ ಕೊಡದೆ ಇಲ್ಲಿ ಅಂತ ಮನೆ ಕೊಡು ಅಂತ ಕೊಡ್ತಾರೆ ಬೇಸಿಕ್. ಸೊ ಅದರಿಂದ ನಾವು ಏನ್ ಮಾಡ್ಬೇಕು 70 ಜನ ಹೇಳಿ ಅಂತ ಕೇಳ್ತೀವಿ. ಅದಕ್ಕೆ ನಾವು ಯೋಗ ಎಲ್ಲ ಕಟ್ಕೊಂಡು CM ಹತ್ರ ಹೋಗಿದ್ವಿ. ಅರ್ಥ ಆಯ್ತು, ನನಗೂ ಅರ್ಥ ಆಯ್ತು. ದಯವಿಟ್ಟು ಒಂದು ತಿಂಗಳು ಟೈಮ್ ಕೊಡಿ, ಎಲ್ಲರೂ ಫುಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಭಗವಂತನಿಗೆ ಒಳ್ಳೆ ಮನಸ್ಸು ಕೊಟ್ಟು ಸಿದ್ದರಾಮಯ್ಯಗೆ ನಮ್ಮ ಹೊಸಬರು ಶಾಸಕರ ಮನಸ್ಸು ಮಾಡಿದ್ರೆ ನಾವು ಕೂಡ ಬದುಕ್ಬೋದು ಅನ್ನೋದು ನನ್ನ ಒಂದು ವೇದನೆ, ನನ್ನ ವೇದನೆ. ಇಲ್ಲ ಇವ್ರ ಪಕ್ಕದಲ್ಲಿ ಇಟ್ಕೊಂಡು ಪಾರ್ಟ್ ಆಫ್ the government ಇವ್ರು ಇದ್ದಾರೆ, ಪಾರ್ಟ್ ಆಫ್ the government ನಾವು ಇದೆ. ನಾವು ನಮ್ಮಲ್ಲೇ ಕಿತ್ತಾಡೋದು, ಬೇರೆ ಮನೆ ಕಿತ್ತಾಡೋಕ್ಕಾಗಲ್ಲ. ಅದ್ರ ತಪ್ಪು ಬೇರೆ ಅರ್ಥ ತಪ್ಪು ತಿಳ್ಕೊಳ್ಳೋದು ಬೇಡ. ಬೇಗ ಬೇಗ ಒಂದು 16 ಜನ, ಅವ್ನ 10 ಜನ ಕೊಟ್ಟರೆ ಸಾಕು ಪಿಡಿಯೋಗ್ಲ, ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಅರ್ಧಕ್ಕರ್ಧನೂ ಇಲ್ಲ ಪಿಡಿಯೋಗ್ಲಿಲ್ಲ
ಮುಂದಿನ ತಿಂಗಳು 23ನೇ ತಾರೀಕು ಕೌನ್ಸಿಲಿಂಗ್ ಇದೆ, ನಿಮ್ಗೆ ಗೊತ್ತಿರ್ತದೆ ಖಂಡಿತ.
ಹೇಳಿದ್ರು ಪ್ರಿಯಾಂಕಾ ಅವ್ರು ಹೇಳಿದ್ರು, ಕೊಡ್ತೀನಿ ಅಂತ ಹೇಳಿದ್ರು, ನಂಗೆ ಲೆಟರ್ ಕೊಟ್ಟಿದ್ದಾರೆ.
23ನೇ ತಾರೀಕು ಮೋಸ್ಟ್ಲಿ ನಮ್ಮ ಮುಳಬಾಗಿಲು ಒಂದು ಐದಾರು ಬರುತ್ತೆ.